ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ನಮ್ಮೆಲ್ಲ ಶುಭ ಕೋರೋದು ಇವತ್ತು ಬೆಳಗಿಂದನೂ ಮಳೆ ಬಂದು ಶುಭ ಕೋರಿ ಅದು ಶುಭ ಸಂದೇಶ ಕೊಟ್ಟು ಮಳೆ ಹೋಗಿದೆ. ಒಳ್ಳೆ ರೀತಿಯಿಂದ ನಮ್ಮ ಕ್ರೀಡಾಕೂಟ ಮುಗಿಲಿ ಅಂತೇಳಿ ನಾನು ಕೂಡ ಎಲ್ಲರಿಗೂ ಕೇಳ್ಕೊಳ್ಳೋದಷ್ಟೇ, ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸ ಬರಲಾರ್ದಂಗೆ ಎಲ್ಲ ನಮ್ಮ ದೈಹಿಕ ಶಿಕ್ಷಕರು ಯಾವುದೇ ರೀತಿಯ ಸಣ್ಣ ಪುಟ್ಟ ಗೊಂದಲಗೂಡಿ ಆಗಲಾರ್ದೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಗಿಸ್ಲಿ ಅಂತೇಳಿ ಶುಭ ಕೋರುತ್ತಾ, ಶಾಲೆಗಳಿಗೆ ಪಾಠ ಎಷ್ಟು ಮುಖ್ಯ ಆಟನೂ ಅಷ್ಟೇ ಮುಖ್ಯ ಅಂತೇಳಿ ಹೇಳ್ತಾ, ನಮ್ಮ ಮಾನಸಿಕ ನಮ್ಮ ದೈಹಿಕ ಬಲವನ್ನು ಹೆಚ್ಚಿಗೆ ಮಾಡುತ್ತಂತಂದ್ರೆ ಈ ರೀತಿಯ ಫಿಸಿಕಲ್ ಆಕ್ಟಿವಿಟಿ ಅಂದ್ರೆ ಈ ರೀತಿಯ ದೈಹಿಕ ಚಟುವಟಿಕೆಗಳು ನಮ್ಮ ದೇಹಕ್ಕೆ ಅವಶ್ಯಕತೆ ಇರುತ್ತೆ. ಅದರಿಂದ ನಮ್ಮ ಬುದ್ಧಿಶಕ್ತಿಯಿಂದ ಹಿಡ್ಕೊಂಡು ಎಲ್ಲ ರೀತಿಯ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಹೇಳ್ತಾ, ವರ್ಷದಲ್ಲಿ ಕೆಲ ಕಾ ಕೆಲ ಸಮಯ ನಾವು ಈ ಕ್ರೀಡಾಕೂಟಕ್ಕಂತ ನಿಗದಿಪಡಿಸಿರ್ತೀವಿ. ಆ ಸಮಯದಲ್ಲಿ ನಾವು ಕ್ರೀಡಾಕೂಟವನ್ನು ಆಡಿ ಉಳಿದ ಸಮಯವನ್ನು ನಮ್ಮ ಶೈಕ್ಷಣಿಕ ಶೈಕ್ಷಣಿಕಕ್ಕಾಗಿ ನಾವೇನು ಆ ಶೈಕ್ಷಣಿಕ ಸಮಯದಲ್ಲಿ ಎಲ್ಲರೂ ಒಳ್ಳೆ ರೀತಿಯಿಂದ ಓದಿ ಒಳ್ಳೆ ರೀತಿಯಿಂದ ನಿಮ್ಮ ನಿಮ್ಮ ಗುರಿಗಳನ್ನು ತಾವು ಮುಟ್ಟಿದ್ರೆ, ತಾವು ಅಭಿವೃದ್ಧಿ ಆದರೆ ಊರುಗಳು ತಾಲೂಕು ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ಒಂದು ಆ ಮನದಲ್ಲಿ ಇಟ್ಕೊಂಡು ತಾವು ಓದಂಥ ಶಾಲಾ ಕಾಲೇಜುಗಳನ್ನು ದೇವ್ರ ಮುಖದಿಂದ ಒಂದು ಒಳ್ಳೆ ರೀತಿಯ ಉತ್ತಮವಾದ ಸೌಲಭ್ಯ ಕೊಡ್ಬೇಕಂತೇಳಿ ಆ ದೃಷ್ಟಿಯಿಂದ ಸುಮಾರು ಎರಡು ವರ್ಷದಿಂದ ನಿರಂತರವಾಗಿ ನನಗೆ ಬಂದಂಥ ಅನುದಾನವನ್ನು ಅತಿ ಹೆಚ್ಚು ನನ್ನ ಶಾಲಾ ಕಾಲೇಜುಗಳಿಗೆ ಹಾಕ್ತಾ, ಸೇರ್ತಿರೋದೆಲ್ಲ ಕಟ್ಟಡಗಳು ದುರಸ್ತಿ ಮಾಡಿಸಿ, ದುರಸ್ತಿಗೆ ಬರಲಾರ್ದನ್ನೆಲ್ಲ ಡೆಮೊಲಿಷ್ ಮಾಡಿ ಹೊಸ ಕಟ್ಟಡಗಳು ಹಾಕೋದ್ರ ಜೊತೆಯಲ್ಲಿ ಒಂದು ಒಳ್ಳೆ ರೀತಿಯ ಟಾಯ್ಲೆಟ್, ಅಡುಗೆ ಕೋಣೆ, ಒಳ್ಳೆ ರೀತಿಯ ಕಾಂಪೌಂಡ್ ಸುರಕ್ಷತೆ ದೃಷ್ಟಿಯಿಂದ ನಿಮಗೆ ಸಿ ಸಿ ಕ್ಯಾಮ್ರಾ, ಗೇಟ್ಗಳನ್ನೆಲ್ಲ ಅಳವಡಿಸಿ ಕಾರ್ಮೆಂಟ್ ಶಾಲೆ ಕಾಲೇಜು ಕಾರ್ಮೆಂಟ್ ಶಾಲೆಗಳು ಕೂಡ ಅದಕ್ಕೆ ಅದಕ್ಕಿಂತ ನಮ್ಮ ಸರ್ಕಾರಿ ಶಾಲೆ ಯಾವುದಕ್ಕೂ ಕಡಿಮೆ ಇಲ್ಲ, ಆ ರೀತಿಯಿಂದ ತಗೊಂಡ್ಬರ್ಬೇಕು ಅನ್ನೋದೊಂದು ಗುರಿ ಇಟ್ಕೊಂಡು ಎಲ್ಲ ಶಾಲೆಗಳನ್ನು ಒಂದು ಒಳ್ಳೆಯ ರೀತಿಯಿಂದ ಅಭಿವೃದ್ಧಿ ಪಡಿಸುವಂತ ನಾನು ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದೀನಿ. ಇನ್ನೊಂದು ಇನ್ನೂ ಮೂರು ವರ್ಷದಲ್ಲಿ ಬಹಳಷ್ಟು ಕೆಲಸಗಳು ಮಾಡಬೇಕಂತೇಳಿ ಅನುದಾನನೂ ಕೂಡ ನಿರೀಕ್ಷೆಯಲ್ಲಿದ್ದೀನಿ. ಬಂದ ಅನುದಾನದಿಂದ ಎಲ್ಲ ಶಾಲೆ ಕಾಲೇಜು ಕೂಡ ಒಳ್ಳೆ ರೀತಿಯಿಂದ ಕಾನ್ವೆಂಟ್ ರೀತಿಯಿಂದ ಮಾಡಿಕೊಡ್ತೀನಿ ಅಂತೇಳಿ ಹೇಳಿ, ಯಾಕಂತಂದ್ರೆ ಶಾಲಾ ಕಾಲೇಜಲ್ಲಿ ಓದೋ ಮಕ್ಕಳೆಲ್ಲ ತೊಂಬತ್ತು ಪರ್ಸೆಂಟ್ ನಮ್ಮ ಬಡವರ ಮಕ್ಕಳು. ದುಡ್ಡಿದ್ದವರು ಬೇರೆ ಬೇರೆ ಖಾಸಗಿ ಶಾಲೆಯಲ್ಲಿ ಸೇರಿಸ್ತಾರೆ, ಲಕ್ಷ ಎರಡು ಲಕ್ಷ ಡೊನೇಷನ್ ಕೊಟ್ಟು ಆ ಲಕ್ಷ ಎರಡು ಲಕ್ಷ ಕೊಡೋಷ್ಟು ಯಾರಿಗೆ ಶಕ್ತಿ ಇರಲ್ಲ.
ಅವರ ಮಕ್ಕಳು ಬಂದು ಸರ್ಕಾರಿ ಶಾಲೆಯಲ್ಲಿ ಓದ್ತಿರ್ತಾರೆ. ಹಾಗಾಗಿ ಆ ಸರ್ಕಾರಿ ಶಾಲೆ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು, ಅವರು ಕೂಡ ತಾರತಮ್ಯ ಅನಿಸ್ಬಾರ್ದು. ನಮ್ಮ ಅಪ್ಪನ ಹತ್ರ ದುಡ್ಡು ಇದ್ದಿದ್ರೆ ನಾನು ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ನಾನು ಶೈಕ್ಷಣಿಕವಾಗಿ ಬೆಳಿಬೋದು ಅಂತೇಳಿ ಅವ್ರ ಮನಸ್ಸಲ್ಲಿ ಆ ನೋವು ಬರಬಾರ್ದು ಅಂತೇಳಿ ನನ್ನ ಶಾಲೆ ಕೂಡ ಇವತ್ತು ಖಾಸಗಿ ಶಾಲೆಗಿಂತ ಯಾವುದೇ ರೀತಿಯಲ್ಲಿ ನಿಮಗೆ ಕಡಿಮೆ ಇಲ್ಲ ಅಂತೇಳಿ ಅವ್ರಿಗೆ ಆ ಮನಸ್ಥಿತಿ ಬರಬೇಕು. ಅದರಿಂದ ಅವರು ಚೆನ್ನಾಗಿ ಓದಿ ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆಯ ಹುದ್ದೆಗಳು ಸಮಾಜದಲ್ಲಿ ಪಡ್ಕೋಬೇಕಂತೇಳಿ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಕಾರ್ಯಕ್ರಮಗಳು ಮಾಡಲಿಕ್ಕೆ ನಾನು ತಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಮತ್ತೊಮ್ಮೆ ವೇದಿಕೆ ಮೇಲೆ ಆಸೀನ ಎಲ್ಲ ಗಣ್ಯರಿಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮುಂದೆ ನನ್ನ ಕಾರ್ಯಕ್ರಮ ಇರೋದ್ರಿಂದ ಗಣ್ಯರು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂತೇಳಿ.